ಅಲ್ಲಿ ಒಳಗೈತಲ್ರಿ. ಇಲ್ಲೇ ಅದ್ರಾಗ ಅದ್ರ ಇದ್ರಾಗಲ್ಲ,
ಇನ್ನೊಂದು ಬೇಕಣ್ಣ?
ಇದ್ರ ಹೋಗಿಸ್ತಾರ.
ಹ್ಞೂ, ಕೊಳ್ಳ ನಿಮ್ಮ ಕೈಗೆ ಇಟ್ಕೊಳ್ಳ.
ನೀವು ಹತ್ರಲ್ಲ ಓರು.
ಒಳಗಡೆ ಹೋಯ್ತದ ಅದು.
ಆ ಕಡೆ ಒಳಗಡೆ ಹೋಗಕ್ಕೆ ಇಲ್ಲಿ ಗಂಟ ಸಿಮೆಂಟ್ ಪ್ಯಾಕ್ ಇದೆ ಅಣ್ಣ. ಇಲ್ಲಿ ಗಂಟನಿದೆ, ಹೋಗಕ್ಕೆ ಜಾಗ ಇಲ್ಲ ಅದಕ್ಕೆ. ಆ ಸತಿ ನೋಡ್ಕೊಂಡು ನಮ್ಮ ಮಕ್ಕ ಈ ಕಡೆ ಮಾಡ್ಕೊಂಡು ನೋಡೋಣ ಇವಾಗ.
ಇದೆಲ್ಲ ಎತ್ಕೊಂಬನ್ನಿ.
ಎತ್ಕೊಳ್ಳ.
ನಾನು ಎಷ್ಟು ಸಲ ಹೇಳಿದ್ದೀನಿ ಇದೆಲ್ಲ ಇಟ್ಕೋಬೇಡಿ,
ಏನ್ ಮಾಡೋಕ್ಕಾಗಲ್ಲ ಅವ್ರು, ನಮ್ಮ ಹಿಂಗೆ ಮಾಡಿರ್ತಾರೆ.
ನೀಟಾಗಿ ಇಟ್ಕೋಬೇಕು.
ಮಕ್ಕ ಈ ಕಡೆ ಮಾಡ್ತೀನಿ. ಎತ್ತಿತ್ ನೋಡಿ ಮಗನ್ ಲೇಡಿ.
ಎತ್ಕೊ ಇದೆಲ್ಲ. ಎಲ್ಲ ಇದ್ದಾಗ ಇಲಿಗಳು ಸೇರ್ತಾವಲ್ವಾ? ಇಲಿಗಳು ಸೇರ್ಕೊಂಡ್ರೆ ಹಾವುಗಳು ಬಂದೇ ಬರ್ತಾವ ತಾನೆ. ಆಯ್ತು ಆಯ್ತು, ಕೂಲ್. ಆಯ್ತು ಆಯ್ತು. ಟಾರ್ಚ್ ಎಲ್ಲ ಆಫ್ ಮಾಡ್ಬಿಡಿ, ಆಫ್ ಮಾಡಿ ಟಾರ್ಚ್ ಎಲ್ಲ.
ಆಫ್ ಮಾಡ್ಲಾ? ಸಾಕು ಸಾಕು, ಕಳಿಸ್ಬಿಡೋಣ ಒಳಗಡೆ ಹೋಗ್ಲಿ.
ಹೋಗೋಣ? ಆಯ್ತು ಹೋಗಪ್ಪ.
ಬಿಡ್ಲಾ ಅಲ್ಲಿ ಟಾರ್ಚು?
ಏನು ಬೇಡ, ಏನು ಬೇಡ, ಹೋಗ್ ಮನೆ.
ಇಷ್ಟು ದಿನ ಕೇರೆ ಹಾವು ಮಣ್ಣಾವು ಸಿಗ್ತಾಯಿತ್ತು, ಇವತ್ತು ನಾಗರಾವು.
ನಾಗರಾವ್ ಬಂದ್ಬಿಟ್ಟದ ನಮ್ಗೆ.
ಆದರೂ ಎಲ್ಲ ಇಟ್ಕೋಬಾರ್ದು. ಹೇಳ್ರಿ ಎಲ್ಲರಿಗೂ, ಮನೆ ಮುಂದೆ ಸೌದೆ ಹಾಕೊಳ್ಳೋದು ಎಲ್ಲ ಹಾಕೊಡ್ರೆ ಮೇಲೆ ಹಾಕೊಡ್ರಿ, ಸೀಟ್ ಮೇಲೆ ಏನಾಗಲ್ಲ. ಸೀಟ್ ಮೇಲೆ ಆದರೆ ನಿಮ್ಗೆ ಕ್ಲೀನಾಗಿ ಕೆಳಗಡೆ ಎಲ್ಲ ಕ್ಲೀನಾಗಿರ್ತದಲ್ಲ. ಯಾರು ಸೆಡ್ ಯಾರ್ದು?
ಇದು ಇವ್ರದ್ದು ಕೆಲಸ ಮಾಡೋರ್ದು ಅನ್ಸುತ್ತೆ.
ಹಾಂ, ನಿನ್ನ ಹೆಸರು ಹೇಳ್ಬಿಡಪ್ಪ.
ಮತ್ತು ಮಹೇಶ.
ಮಹೇಶ್ ರಾಯರ್ ದೊಡ್ಡಿ ಅಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹಿಂಭಾಗದಲ್ಲೇ. ಸರಿ ಸ್ನೇಹಿತರೆ, ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ ಕೊಬ್ರ ಅಂದರೆ ಒಂದು ನಾಗರಾವ್ ಕೂಡ. ಜಾಗ ಕೂಡ ನೋಡಿದ್ರಿ, ಆ ಜಾಗದಿಂದ ಸಂರಕ್ಷಣೆ ಮಾಡಿ ಪ್ಯಾಕ್ ಆಯಿತು. ಇದಕ್ಕೆ ಅದೊಂದು ಫಾರಿಶ್ವರ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಹೇಳ್ಬೇಕು ಮಹೇಶ್ ನೀವು ಎಲ್ಲರಿಗೂ ಒಂದು ಅವೇರ್ನೆಸ್ ಕೊಡಬೇಕು.
ಹಾಂ, ಹೇಳೋಣ. ಎಲ್ಲ ಹೇಳ್ತೀವಿ, ಎಲ್ಲ ಹಿಂಗೆ ಬಿಂದಿಗೆ ಗಿಂದಿಗೆ ಎಲ್ಲ ಹಿಂಗೆ ಇಟ್ಕೊಂತಾರೆ ಮನೆ ಹತ್ರ, ಏನು ಮಾಡ್ಕೊಳ್ಳೋದು.
ಎಲ್ಲ ಮೇಲೆ ಇಟ್ಕೊಂಡ್ರೆ ಆಯಿತು. ಇದು ರಾಯರ್ ದೊಡ್ಡಿಲಿತ್ತು. ಇದು ನಮ್ಮ ಕೋಡಿಪುರ ಪಟೇಲ್ ಸ್ಕೂಲ್ ಹತ್ರ ಸಂರಕ್ಷಣೆ ಮಾಡಿದ್ರು. ಆದರೆ ಇದು ರೆಸ್ಕ್ಯೂ ವಿಡಿಯೋ ಇಲ್ಲ. ಸರಿ ಸ್ನೇಹಿತರೆ, ನೋಡಿದ್ರಲ್ವಾ, ರಿಲೀಸ್ ಕೂಡ ಆಯಿತು. ಮತ್ತು ನಾನಲ್ಲಿ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆ ಎಲ್ಲರಿಗೂ ಜಯ ಆಂಜನೇಯ.
ಬಾ ಬಾ.
ಇದು ಯಾವ್ದಾನ ಚಾಕ್ಲೇಟ್ ಬಾಕ್ಸ್ ಇದೆ.
ಚಾಕ್ಲೇಟ್
ಅಲ್ಲಿ ಮನೇಲಿ ಬಾಕ್ಸ್ ಅವಲ್ಲ, ಒಂದು ಎತ್ಕೊಬರ ಕೊಡೋಗಿ.
ಹೋಗು.
ದೊಡ್ಡ ಬಾಕ್ಸ್ ಎತ್ಕೊಬರ ಹೋಗಿ.
ಚಾಕ್ಲೇಟ್ ಬಾಕ್ಸ್ ಅಂತ ಇಲ್ಲಲ್ಲ, ಚಿಕ್ಕವಲ್ಲ.
ಏ ಇಷ್ಟುದ್ದ ಸಾಕು ಅದು ಬಾಗಿಲು ಬಿಟ್ಕೊಳಕ್ಕೆ.
ಹಾಂ, ಯಾವ್ದು ಎತ್ಕೊಬ್ರು?
ಈ ಪೇಪರ್ಮೆಂಟು ಇದು
ಬಾಕ್ಸ್ ಒಳಗಡೆ ಬಿಟ್ಕೊಳಕ್ಕೆ ಎತ್ಕೊಬರ ಹೋಗುವ.
ಇವ್ರ ಹತ್ರ ಕೇಳೋ ಬಾಕ್ಸ್ ಇದಾವನೋ?
ಚಾಕ್ಲೇಟು ಅಂಗಡಿಗೆಲ್ಲ ಜೋಡಿಸ್ತಾರಲ್ಲ ಇಷ್ಟು ದೊಡ್ಡ ಅಂಥವು
ಅಲ್ಲಲ್ಲ, ನೀವೇ ಹೋಗಿ ಒಬ್ಬರು.
ಹೋಗ್ಬಿಟ್ಟು ಬರ ಹೋಗಿ, ಎತ್ಕೊಬರ್ಬೋದು.
ಎತ್ಕೊಂಡು ಹೋಗಕ್ಕೆ ಬಿಸಾಕವು ಯಾವಾರ.
ಏ ಕಾಣಿಸ್ತೇನೋ?
ಏ ಅವ್ನು ಪರಿಚಯ ಮಾಡ್ತಾರೆ ಇಲ್ಲೇ ಅದೇ.
ಇಲ್ಲ ಇಲ್ಲ, ಕಾಣಿಸ್ತಿಲ್ಲ.
ಏನ್ ಬಾಕ್ಸ್?
ಅದನ್ನ ಬಿಟ್ಕೊಳಕ್ಕೆ ಇಟ್ಕೊಳಕ್ಕೆ ಒಂದು ಪ್ಲಾಸ್ಟಿಕ್ ಒಂದು ಪ್ಲಾಸ್ಟಿಕ್ ಬಾಕ್ಸ್
ಯಜಮಾನ್ರೆ,
ಅದ್ರೊಳಗೆ ಇರ್ಬೇಕು ನೋಡಿ. ಎಲ್ಲ ಎತ್ತು ಮಾಡ್ಬಿಟ್ಟಿರ ಹಂಗೆ ಅಲ್ಲಿಗೆ ಒಂದೊಂದನ್ನು ಹಂಗೆ.
ಅಲ್ಲಿ ಕಾಣಲ್ಲ ನಿಮ್ಗೆ.
ಬೈಲಿ.
ಇಲಿಗಳಿಗೆ ಸೇರಿರೋದು.
ಇದೆ ಇದೆ ಇದೆ. ಇನ್ನೇನ್ ಮಾಡ್ತಾರೆ?
ಪುಟ್ ಪುಟ್ಟಿರೆ ಮೇಲೆ
ನಾಗರಾವ್ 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 ನಾಗರಾವ್.
Bottle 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 bottle
ಹೋಗವನೆ ಹೋಗವನೆ.
एगो बोतल दे दो, बोतल एगो है, ढक्कन नहीं है उसका।
ठीक नहीं खाली बोतल ठीक नहीं। ತತ್ತಾರೆ ಹೋಗ.
ಹೋದ್ರಾ?
ಬಂದ್ರು ಬಂದ್ರು ಬಂದ್ರು.
ले आओ दे।
ಅವ್ರು ಮುಟ್ಟಲ್ಲ.
ತಡೆ ಹೆಂಗಿರ್ತದೆ ಅವ್ರು ಮಾತಾಡ್ಸಲ್ಲ ನೋಡು.
ಬರ್ರಿ ಯಜಮಾನ್ರೆ, ಈ ಕಡೆಗೆ ಬನ್ನಿ ಅಣ್ಣ, ಆ ಕಡೆಗೆ ಒಂಚೂರು ತಿರ್ಗಿಸ ತೋರ್ಸೋಣ ಇವ್ರಿಗೆ.
ಏ
ಬೈಲ್ ನಿಂತ್ಕೊ, ಬೈ ನೋಡಿ ನೋಡಿ, ನೀವು ಈ ಕಡೆ ನಿಂತ್ಕೊ.
ಲೇ, ವಿಡಿಯೋ ಮಾಡ್ಕೊಳ್ಳೋ.
ಮಾಡ್ತಾವ್ರೆ.
ವಿಡಿಯೋನೇ ಮಾಡ್ತಾ ಇದ್ದೀನಿ.
ಕೈ ಆಡ್ದಂಗೆ ನೋಡಿ, ಕೈ ಹಿಂಗೆ ಆಡ್ಸಿದ್ರೆ ಅಷ್ಟೇ ಮನಿಕೋತು.
ಕೊಡಿ ಬಾಕ್ಸ್.
ಹಾಂ, ತಗೋಬಾ, ಅದೇ ಹಾಂ, ಅದೇ ಬೇಕಾಯ್ತು ಅವ್ರಿಗೆ.
ಎತ್ಕೊಬಾರೋ, ಏನು ಮಾಡೋದು, ಎತ್ಕೊಬಾ ಎತ್ಕೊಬಾ ಎತ್ಕೊಬಾ.
ಫೋಪಾಡ್ದಲ್ಲ.
ರಾತ್ರಿ ಬಿಯಾತ ನೀವು
ಹೆಂಗ ಎಲ್ಲ ಒಂದು ಸೆಗ್ಗಳ ಹೆಂಗ
ಇಲ್ಲೇ ಇಲ್ಲೇ
ಹೆಂಗ್ ನೋಡ್ದಪ್ಪ ಇದು? ನೀನೇ ನೋಡ್ದಾ?
ಕಾಯಿ ಒಳಗೆ ಸೇರ್ಕೊಂಡಿತ್ತು.
ಇಲ್ಲ, ನಾನು ಕಾಯಿ ಎತ್ತಾ ಇದ್ನಲ್ಲ,
ಹೊಟ್ಟೆ ಕಾಣಿಸುತ್ತೆ.
ಹ್ಞೂ, ಸಿಪ್ಪೆಲೆಲ್ಲ ಒಳಗಡೆ ಕಾಯಿನಲ್ಲಿತ್ತು.
ಕಾಯಿ ತೆಗಿತಾ ಇದ್ನಲ್ಲ, ಕಾಯಿ ಎಡಿಲಿ ಹಿಂಗೋಗಿ ಎತ್ತೆ, ಒಳಗಡೆ ಉದ್ದ ಮಲಗಿತ್ತು. ನಾನೇನ್ ಮಾಡ್ದೆ, ಕಡ್ಡಿಲಿ ಹೇಳದ್ನಲ್ಲ, ಸಡನ್ ಆಗಿ ಕಡ್ಡಿಗೆ ಕಚ್ಬಿಡ್ತು. ಜಸ್ಟ್ ಮಿಸ್, ನನ್ನ ಕಾಲು ಸಿಕ್ಕಿದೆ ನನಗೆ ಕಚ್ಚಿರೋದು,
ಗಂಟು ಅದು ಕಡ್ಡಿ.
ಹಂಗ್ ಹೊಡೆದ್ಬಿಡುದು.
ಹೊಡೆದೇ ಬಿಟ್ಟಿರೋದು, ಎಗ್ರಬಿಟ್ಟೆ ಅಷ್ಟೊತ್ತಿಗೆ ಆಚೆ ಕಡೆಗೆ.
ಕಡ್ಡಿ ಯೂಸ್ ಮಾಡಿ ಸರಿ ಆಯ್ತು, ಡೈರೆಕ್ಟಾಗಿ ಕೈ ಹಾಕ್ಬಿಟ್ಟಿದ್ಯಾ?
ಡೈರೆಕ್ಟಾಗಿ ಕೈ ಹಾಕ್ಬಿಟ್ಟಿದೆ ಸರ್ ತಲೆ ಹತ್ರಕ್ಕೆ.
ಸರ್, ಅದು ಒಳಗಡೆಗೆ ಹೋಗಕ್ಕೆ ಚಾನ್ಸ್ ಇಲ್ಲ.
ಇದೇ ತಲೆ ಅಂದಾಗ ಇಲ್ಲಿಗೆ ಕೈ ಹಾಕ್ಬಿಟ್ಟಿದೆ ಹೋಗಿ. ಸದ್ಯ ಏನು ಮಾಡಿರ್ಲ.
ಇವ್ರೇನ್ ಮಾಡೋರು
ಸಡನ್ ಇಟ್ಬಿಟ್ಟಿತ್ತು.
ನಿಮ್ಮ ಹೆಸರು?
ಅಂದ್ರೆ ಕಿಟಕಿ.
ಒಂದು ನಿಮಿಷ.
ಮುನಿಯಪ್ಪ ಅಂತ, ಮುನಿಯಪ್ಪ.
ಹಾಂ, ಓನರ್ ಹೆಸರು?
ಓನರ್ ಹೆಸರು ಮಧುವಣ್ಣ.
ಮದಣ್ಣರು
ಹಾಂ,
ಮಧುವಣ್ಣ.
Madhusudan ಅಂತ, ಹನುಮಂತೇಗೌಡನ ದೊಡ್ಡಿ.
Madhusudan. ಊರು?
ಹನುಮಂತೇಗೌಡಂದು.
ಹನುಮಂತೇಗೌಡನದೊಡ್ಡಿ, ನಿಯರ್ ಬೈ ಸುಗ್ನಹಳ್ಳಿ.
ಹಾಂ, ಚಿಕ್ಕನಹಳ್ಳಿ.
ಜಾಜ್ ಒಂದು ಯಾರೋ ಸಿಸರ್. ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂಥ ಹನುಮಂತಗೌಡ ದೊಡ್ಡಿಯಲ್ಲಿ ಅಲ್ಲಿಂದ ಸಂರಕ್ಷಣೆ ರಿಲೀಸ್ ಕೂಡ ಆಯಿತು. ಮತ್ತೆ ಎಲ್ಲರಿಗೂ ಜಾಜ್.